ನಮಸ್ಕಾರ ಎಲ್ರಿಗೂ.
ನಮಸ್ಕಾರ ದೇವರು.
ಎಲ್ರು ಆರಾಮಾಗಿದ್ದೀರಾ ಅಲ್ವಾ? Another day with another vlog. ನನ್ನ ಚಾನಲ್ಗೆ ನಿಮ್ಗೆಲ್ಲ ಸ್ವಾಗತ. ಇವತ್ತು ನೀವು ಆಲ್ರೆಡಿ ಟೈಟಲ್ ನೋಡಿ ಗೆಸ್ ಮಾಡಿರ್ತೀರಾ ನಾನು ನಿಮ್ಮನ್ನ ಎಲ್ಲಿ ಕರ್ಕೊಂಡು ಹೋಗ್ತಿದ್ದೀನಿ ಅಂತ. ಆದ್ರೆ ಒಂದು ಲಿಟಲ್ ಕನ್ಫ್ಯೂಷನ್ ಇದೆ ಅಲ್ವಾ, ಏನಪ್ಪ ಇದು ಮಾಲ್ ಮಿಲ್ ಅಂತ. ಇಲ್ಲಿ ಜನ ಇದನ್ನ ಮಿಲ್ ಅಂತ ಕರೀತಾರೆ, ನಾವ್ ಇದನ್ನ ಮಾಲ್ ಅಂತ ಕರೆಯೋಣ. ಇದು ಆರ್ಡಿನರಿ ಮಾಲ್ ಅಲ್ಲ, ಇದು ಇಪ್ಪತ್ತೇಳು ಎಕರೆ huge mall.
No comments, no comments.
ಇಲ್ಲಿ ಬರೀ Stores ಮಾತ್ರ ಅಲ್ಲ, ಇದು ಆರ್ಟು, ಆರ್ಕಿಟೆಕ್ಚರು ಮತ್ತೆ ನಮ್ಮೆಲ್ಲರ ಫೇವ್ರೆಟ್ ಬ್ರ್ಯಾಂಡ್ಸ್ ನ ಫ್ಯಾಕ್ಟ್ರಿ ಔಟ್ಲೆಟ್ ಗಳಿಲ್ಲಿರೋದು. ಸೊ ಈ ಫ್ಯಾಕ್ಟ್ರಿ ಔಟ್ಲೆಟ್ ಅಂದ್ರೆ ಏನಂತ ಗೊತ್ತಾ? ನಾರ್ಮಲ್ ಸ್ಟೋರ್ಸ್ ಗಿಂತ ಇಲ್ಲಿ ಪ್ರೈಸ್ ಕಡಿಮೆ ಇರುತ್ತೆ, ಹಾಗೇನೆ ತುಂಬಾ ಜಾಸ್ತಿ ಡಿಸ್ಕೌಂಟ್ ಇರುತ್ತೆ ಅಂತ ಹೇಳ್ತಾರೆ. ಸೊ ಈ ಮಾಲ್ ಅಲ್ಲಿ ಆರ್ ಸಾವಿರ ಬರೀ ಪಾರ್ಕಿಂಗ್ ಲಾಟ್ಸ್ ಇದೆಯಂತೆ. ಆಮೇಲೆ ಒಂದ್ ಸಾವಿರಕ್ಕಿಂತ ಜಾಸ್ತಿ ಜನ ಕುತ್ಕೊಳ್ಳೋ ತರ ಫುಡ್ ಕೋರ್ಟ್ ಎಲ್ಲ ಮಾಡಿದಾರಂತೆ. ಮತ್ತೆ ಇದನ್ನ ಮಕ್ಕಳನ್ನ ತಲೆಯಲ್ಲಿ ಇಟ್ಕೊಂಡು ತುಂಬಾ ಆಕ್ಟಿವಿಟೀಸ್ನೆಲ್ಲ ಅರೇಂಜ್ ಮಾಡಿದಾರಂತೆ. ನಾನು ಅನ್ಕೊಳ್ ಗೊತ್ತು ನನ್ಗೆ ನೀವೇನ್ ಅನ್ಕೊಳ್ತಿದ್ದೀರಾ, ಈ ಇಪ್ಪತ್ತೇಳು ಎಕರೆ ಇರೋ ಮಾಲ್ ಅಲ್ಲಿ ಓಡಾಡಕ್ಕೆ ಬಸ್ ಇದೆಯಾ, ಟ್ರೈನ್ ಇದೆಯಾ ಒಳಗಡೆ ಅಂತನಾ? ಇಲ್ಲ ಇಲ್ಲ. ಸೊ ಬನ್ನಿ ಹಾಗಾದ್ರೆ ಈ ಮಾಲ್ ನ ಎಕ್ಸ್ಪ್ಲೋರ್ ಮಾಡೋಣ, ನೋಡೋಣ ಏನೇನಿದೆ ಅಂತ. ಈ ಮಾಲ್ ಹೆಸರೇನು ಅಂತ ನಾನು ಇನ್ನೂ ಹೇಳಿಲ್ಲ, ಯಾಕಂದ್ರೆ ಅಲ್ಲಿ ಹೋದ್ಮೇಲೆ ಅದ್ರ ಬೋರ್ಡ್ ತೋರಿಸ್ತೀನಿ, ನಿಮ್ಗೆ ಅವಾಗ ಗೊತ್ತಾಗುತ್ತೆ ಏನ್ ಟ್ವಿಸ್ಟ್ ಅಂತ. ನಡೀರಿ ಹೋಗೋಣ.
ಚ ಚ ಚ ಚ.
ಕೆನಡಾದಲ್ಲಿ ಗದ್ದೆಗಳನ್ನ ನೋಡಿ ಹೇಗಿದೆ. ಇಲ್ಲಿ ಬಂದಾಗೆಲ್ಲ ನಮ್ಮ ಊರಿಗೆ ಹೋಗ್ತಾ ಇದೀನಿ ಅನ್ನೋ ಅನ್ನೋ ತರ ಫೀಲಿಂಗ್ ಬರುತ್ತೆ. ಚೆನ್ನಾಗಿರುತ್ತೆ ಕಂಟ್ರಿ ಸೈಡ್ ಇಲ್ಲಿ ನೋಡಕ್ಕೆ. ನಾವು ಆ ಸವಾಸನ್ ಅವ್ರ ಸ್ವಾಸನ್ ಮಾಲ್ ನ ರೀಚ್ ಆಗಿದೀವಿ. ಅದ್ ಹೆಂಗ್ ಕರಿಬೇಕು ಅಂತ ನೀವೇ ನೋಡ್ಬಿಟ್ಟು ಡಿಸೈಡ್ ಮಾಡಿಯಪ್ಪ. ನಮ್ ಜೊತೆ ಇನ್ನೂ ಒಬ್ರಿದ್ದಾರೆ ಇವತ್ತು ನಿಮ್ಮನ್ನ welcome ಮಾಡಕ್ಕೆ. ಯಾರದು? ಸ್ವರ್ಣ. ಬಾ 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 ಬಾ, ಹಾಯ್ ಮಾಡು. ಹಾಯ್.
ओह यार, यार ये कितनी औसम है यार।
ಸರಿ, ಹಾಗಾದ್ರೆ ಒಳಗ್ ಹೋಗೋಣ, ತುಂಬಾ ಚಳಿ ಇದೆ. ಓಕೆ ಸ್ವರ್ಣ, ಏನ್ ತಗೊಳ್ತಾ ಇದೀಯ ಇವತ್ತು ಮಾಲಲ್ಲಿ?
ಮೈಕಲ್ ಕಾರ್ಸ್ ಬ್ಯಾಗು ನನಗೆ.
ಓಕೆ, ಅವಳಿಗೆ ಮೈಕಲ್ ಕಾರ್ಸೇ ಬೇಕಂತೆ ನೋಡಿ. ಇಲ್ಲಿ ಫ್ಯಾಕ್ಟ್ರಿ ಔಟ್ಲೆಟ್ ತುಂಬಾ ಡಿಸ್ಕೌಂಟ್ ಇರುತ್ತೆ, ಕಮ್ಮಿ ಇರುತ್ತೆ ನಿಜವಾಗ್ಲೂ.
ಕಮ್ಮಿ ಇರುತ್ತೆ ಸರ್.
ನಾವು ಇವತ್ತು ಗಂಡ್ ಮಕ್ಳಿಗೆ ಶಾಪಿಂಗ್ ಮಾಡಕ್ ಬಂದಿರೋದು. ಅವ್ರ ಹಸ್ಬೆಂಡಿಗೆ ಏನೋ ಕೊಡಿಸ್ತಾ ಇದ್ದಾಳೆ ಸ್ವರ್ಣ, ಜಾಕೆಟ್ ಚಳಿಗೆ.
ಜಾಕೆಟ್ ಚಳಿಗೆ.
ಯಾಕಂದ್ರೆ ಗಂಡ್ ಮಕ್ಳು ಬರೀ ಬ್ರ್ಯಾಂಡ್ ಮಾತ್ರ ತಗೊಳ್ಳೋದು, ಟೆನ್ ಇಯರ್ಸ್ ಒಂದೇ ಜಾಕೆಟ್ ಯೂಸ್ ಮಾಡ್ತಾರಲ್ಲ ಅದಕ್ಕೆ.
ಹೌದು.
ಅವರೆಲ್ಲ ಎಲ್ಲಿದ್ದಾರೆ ಹುಡುಕ್ಬಿಟ್ಟು ನಾವು ಶಾಪಿಂಗ್ ಸ್ಟಾರ್ಟ್ ಮಾಡ್ತೀವಿ, ನೀವು ಬನ್ನಿ.
No money, no money, no honey, no honey, ma.
ನಿಜವಾಗ್ಲೂ ನೀನ್ ಯಾವ್ದು ತಗೊಂಬೇಕೆ?
ಮೈಕಲ್ ಕೋರ್ಸ್.
ಮೈಕಲ್ ಕಾರ್ಸ್. ಅವಳಂತೂ ಪ್ರತಿಯೊಬ್ರು ಶಾಪಿಂಗ್ ಮಾಡೋರು ಎಲ್ಲಾರು ಎಷ್ಟೆಷ್ಟ್ ಬ್ಯಾಗ್ ತಗೊಂಡ್ ಹೋಗ್ತಾರೆ ಅಂತ ನೋಡ್ತಾಳೆ.
ಅಲ್ಲ, ಕೋಚ್ ಕೋಚ್ ಬ್ಯಾಗ್ ಗಳನ್ನ ಇಷ್ಟಿಷ್ಟು ಹತ್ತತ್ತು ಕೋಚ್ ಬ್ಯಾಗ್ ಯಾರು ತಗೋತಾರೆ ಶಾ?
ದುಡ್ಡಿರೋ ತಗೋತಾರೆ ಕಣೆ. ಸರಿ ಸರಿ, ಹೊರಡೋಣ ಬಾ ಬಾ ಉಮಿ, let's go. ಆರ್ನಾ ಕಮಿಯ. ಓಮಿ, ನೀನ್ ಎಲ್ಲಿ ಹೋಗ್ಬೇಕು? ನಮ್ ಸ್ವರ್ಣ ಇವಾಗ ಕೋಚಿಗೆ ಹೋಗ್ತಾ ಇದ್ದಾಳೆ, ಅಲ್ಲಿ ತಗೊಂಬೇಕಂತ ಏನೋ ನೋಡೋಣ ಬನ್ನಿ.
ನೋಡಶಾ.
ಫುಲ್ಲು ಆಸೆ ಆಗ್ಬಿಟ್ಟಿದೆ. ಅದ್ ನಿಜ.
ಎಷ್ಟು ಪ್ರೈಸ್?
ಟೂ ಫೋರ್ಟಿ ನೈನ್ ಇಲ್ಲೇ ಇದೆ ನೋಡಿ ಇಲ್ಲಿ.
ಟೂ ಫಾರ್ಟಿ ನೈನ್ ಅಂದ್ರೆ ನಮ್ದು ಇಂಡಿಯನ್ ರುಪೀಸ್ ಅಲ್ಲಿ ಎಷ್ಟು?
ಆ ಆರ್ ಹನ್ನೆರಡು, ಆ ಹದಿನೇಳು ಸಾವಿರ.
ಇಷ್ಟು ಪುಟ್ಟ ಬ್ಯಾಗಿಗೆ?
ಎಷ್ಟ್ ಪುಟ್ ಬ್ಯಾಗಿಗಂತೆ. ಏ, ಅದು ಕೋಚೆ ಅಲ್ಲ. ಎಷ್ಟು ಕ್ಯೂಟ್ ಆಗಿದಾವ್ ಬ್ಯಾಗ್ಗಳು. ಸ್ವರ್ಣ, ನಿಂಗೆ ಯಾವ ತರ ಬ್ಯಾಗ್ ಬೇಕು?
ಏ, ಟೋಟ್ ಬ್ಯಾಗ್ ಚಂದ.
ಬಿ ಟೋಟ್ ಬ್ಯಾಗ್ ಅಲ್ಲ, ತುಂಬಾ ಚೆನ್ನಾಗಿದೆ, ಚೆನ್ನಾಗ್ ಕಾಣಿಸ್ತಾ ಇದೆ.
ಏನ್ ಚೆನ್ನಾಗಿದೆ ಅಶಾ ಇದು.
ಹೌದು, ಆದ್ರೆ ಹೌದು, ಟ್ವೆಂಟಿ ಫೈವ್ ಪರ್ಸೆಂಟ್ ಆಫ್ ಇದೆ ನೋಡಲು.
ಫೋರ್ ನೈಂಟಿದು ಟೂ ಫಾರ್ಟಿ ನೈನ್. Two nine and twenty five. Okay.
Cute bag ನೋಡಿ. ಬ್ಯಾಗ್ ತಗೊಂಡ್ ತೋರ್ಸು ಸ್ವರ್ಣ, ಯಾವ್ದಿಷ್ಟ ಆಯ್ತಿದಾ?
ಚೆನ್ನಾಗಿದೆ ಇದು.
ಅಲ್ಲಿ ಯಾರನ್ನಾದ್ರೂ ಕರಿ, ಕೇಳು ಎಷ್ಟಿದೆ ಅಂತ. ಎಲ್ಲ ಒಂದ್ ನಿಮಿಷ ಹಿಂಗ್ ತೋರ್ಸ್ಬಿಡ್ತೀನಿ
ಹೇಳ್ತೀನಿ ಇದು. ಇದು ಒನ್ ಟೆನ್ ಇದೆ.
ನಿಮಗೆ ಯಾವ ಬ್ಯಾಗ್ ಬೇಕು ನೋಡಿ.
Yeah, so the price ಸರಿನಾ?
ಸ್ವರ್ಣ, ಇದು ಎಷ್ಟು ಗೊತ್ತಾ ಈ ಬ್ಯಾಗು?
ಇಲ್ಲ ಶಾ.
ಆ ಹತ್ತು ಸಾವಿರ.
ಒರಿಜಿನಲ್ ಪ್ರೈಸಾ?
ಅಲ್ಲ, ಈ original price one twenty nine, one fifty nine dollar, but after discount is hundred dollar ಇದು.
ಹಾ, ಓಕೆ.
ಅಂದ್ರೆ ಹಾ ಅಂದ್ರೆ ಆರ್ ಸಾವಿರ ಆರ್ ಸಾವಿರ ಆಗುತ್ತೆ.
ಹಂಡ್ರೆಡ್ ಅಂದ್ರೆ ಆರ್ ಸಾವಿರ ಆಯ್ತು.
ಆ, ನಂಗೆ ಯಾವ ಬ್ಯಾಗ್ ನೋಡಿದ್ರು ಖುಷಿ ಆಗ್ತಾ ಇದೆ, ಅಷ್ಟು ಚೆನ್ನಾಗಿದೆ ಇಲ್ಲಿ. ನಾವಿವಾಗ ನಮ್ಮ ಹುಡುಗರಿಗೆ ಓವರ್ ಕೋಟ್ ನೋ ನಿಮಗೆ ತೋರ್ಸಲ್ಲ ಆಯ್ತಾ, ನಡೀರಿ ಹೋಗೋಣ. ಓವರ್ ಕೋಟ್ ನೋಡಕ್ ಹೋಗ್ತಾ ಇದೀವಿ. ಇದು ಫೇಮಸ್ ಜಾಗ ಅಂತ. ಏನಿದೆ ಹೆಸರು?
ಹರ್ಮನ್.
ಹರ್ಮನ್. ಗುರು, ಗೊತ್ತಾ ಎಷ್ಟಿರುತ್ತೆ ಪ್ರೈಸ್ ಅಂತ? ನೀವು ಶೋರಾ?
ಕದ ಎತ್ಕೋತಿಯಾ?
ಇಲ್ಲಿ ನೀವು ಶೋರ ಹರ್ಮನ್ಗೆ ಹೋಗ್ತಿರೋದು? ಹೋಗೊಂದ್ಸಲ ನೋಡಿ ಪ್ರೈಸ್ ಗೊತ್ತಾ? ಹರ್ಮನ್ ನಾವಲ್ಲ, ಅಲ್ಲಿ ಆರ್ನೂರು ಏಳ್ನೂರು ಡಾಲರ್ ಇರುತ್ತೆ ಒಂದು ಜಾಕೆಟ್. ಹೋಗಿ ನೋಡ್ಕೊ ಬನ್ನಿ. ಸಖತ್ತಾಗಿ ಕಾಣಿಸ್ತಾ ಇದೆ.
It looks perfect.
I beg your pardon?
It looks really nice.
It looks nice, right?
Yeah.
It's got a very nice Italian slim cut.
Yeah, yeah, that's true. What's the price?
This one is, uh, so it's six ninety-five.
And is it good for winter, especially the one?
Yes, you because you you layer, right? <laughs> Like, you know, you wear a sweater, a shirt.
Yeah, yeah.
Definitely. So this one with the taxes, guys, would be four sixty-seven.
Okay, it's a four sixty-seven dollar.
ಎಲ್ಲಿಂದ ತರಲಿ ದುಡ್ಡು?
Swarna, ಒಳ್ಳೆ ನಾಟಕ ಮಾಡತ್ತೆ. ನಾವ್ ಇವಾಗ ಅರ್ಧ ಶಾಪಿಂಗ್, ಒಂದ್ಸಲ ಒಂದು ಶಾಪಲ್ಲೂ ಒಂದು ಶಾಪಿಂಗ್ ಮಾಡಿಲ್ಲ ಮ್ಯಾಕಲ್ಲಿ ಬಿಟ್ರೆ. ಇದೆಲ್ಲ ತಿನ್ನಕ್ ರೆಡಿಯಾಗಿ ಬಂದಿದೀವಿ ಇಲ್ಲಿ ಫುಡ್ ಕೋರ್ಟ್ ಹತ್ರ.
ಏನು ಗೊತ್ತಾಗ್ತಲ್ವಲ್ಲ ಅಷ್ಟಾಗಿ ಏನ್ ತಗೋಬೇಕು ಅಂತ.
ನನಗೂ ಏನು ಗೊತ್ತಿಲ್ಲ. ಯಾವ ಶಾಪ್ಸ್ ಇದೆ ನೋಡಿಲ್ಲಿ, ಅದ್ರ ಹೆಸರುಗಳು ನೋಡು. ನಮ್ ಸ್ವರ್ಣ ಏನೋ ಸ್ಯಾಂಪಲ್ ಟ್ರೈ ಮಾಡಕ್ ಹೋಗ್ತಾ ಇದ್ದಾಳಲ್ಲಿ. ನಂದು ಲಾರ್ಜ್ ವೆಜ್ ಫ್ರೈಸ್ ರೆಡಿ ಇದೆ. ಏನೇನೋ ಹಾಕ್ಬಿಟ್ಟಿದಾರೆ ಒಳಗಡೆ, ನೋಡೋಣ ಹೆಂಗಿರುತ್ತೆ ಟೇಸ್ಟ್.
ಓಕೆ.
ಏನ್ ಏನಾದ್ರು ಹೇಳು, ಹೆಂಗಿದೆ ಎಕ್ಸ್ಪೀರಿಯನ್ಸು
ಒಂಚೂರು ಚೆನ್ನಾಗಿಲ್ಲ.
ಕೆನಡಾದಲ್ಲಿ ಕೆನಡಿಯನ್ ಫುಡ್ ತಿನ್ನೋದು?
mall ಚೆನ್ನಾಗಿದೆ, ಫುಡ್ ಚೆನ್ನಾಗಿಲ್ಲ.
ನಾವು ಹಂಗೆ ಪಲಾವ್ ಗಿಲಾವ್ ಮಾಡ್ಕೊಂಡ್ ಬರ್ಬೋದಾಗಿತ್ತಲ್ವಾ?
ಸರ್ಪ್ರೈಸ್ ಇದೆ ನಿಂಗೆ, ಸರ್ಪ್ರೈಸ್ ನಿಮ್ ಫೇವ್ರೇಟ್.
ಹೌದಾ?
Sorry for the disturbance, officer.
ಕೆನಡಾದಲ್ಲೂ ಕೂಡ ಏನೋ ಸೇಲ್ ಮಾಡಕ್ ಬಂದಿದ್ದಾರೆ ನೋಡಿ. ನಾವು ಊಟ ಮಾಡ್ತಾ ಇದೀವಿ, ಅವರು ಬಂದು ಅವ್ರ ಪ್ರಾಡಕ್ಟ್ ನ ಅಡ್ವರ್ಟೈಸ್ ಮಾಡ್ತಾ ಇದ್ದಾರೆ ಇಲ್ಲಿ. ಇದೇ ಫಸ್ಟ್ ಟೈಮ್ ನಾನು ಈ ತರ ಊಟ ಮಾಡ್ಬೇಕಾದ್ರೆ ಯಾರೋ ಬಂದ್ಬಿಟ್ಟು ಅವ್ರ ಪ್ರಾಡಕ್ಟ್ ಬಗ್ಗೆ ಅಡ್ವರ್ಟೈಸ್ ಮಾಡ್ತಾ ಇರೋದನ್ನ ಕೆನಡಾದಲ್ಲಿ ನೋಡಿದ್ದು. It's a new thing. ಅಣ್ಣ, ಅದೇನ್ ಹೇಳು, ಆಮ್ವೆ ಅಲ್ಲೇ ಬರ್ದಿದ್ಯಲ್ಲ. ನಮ್ ಸ್ವರ್ಣ ಫುಲ್ಲು ಖುಷಿಯಾಗಿ ಎಲ್ಲ ಸ್ಯಾಂಪಲ್ ತಗೊಂಡ್ ತಗೊಂಡ್ ಹಚ್ಕೋತಾವಳೆ.
ಏನ್ ಮುಖ ನೋಡ್ತಾ ಇದೀಯಾ? ಕಳ್ಸ್ಕೋ.
ಅರ್ಧ ಮಾತ್ರ ನಮಗೆ ಸಿಗೋದು.
ಇಲ್ಲ ಇಲ್ಲ, ಹೊಸಾದು ಇದೆ ಅವ್ರ ಹತ್ರ, ಬ್ಯಾಗ್ ತುಂಬಾ ಇದೆ.
ಇವಳು ಹೆಂಗ್ ಗೊತ್ತಣ್ಣ, ಅಲ್ಲ ಅವಳು ಸ್ಯಾಂಪಲ್ ಕೊಟ್ರಲ್ಲ ಅಂತ ಎಲ್ಲಾನು ತಗೊಂಡ್ ತಗೊಂಡ್ ಹಚ್ಕೋತಾವಳೆ. ಅವಳು ಉರಿಯಲ್ವಾ ತಗೊಳಲ್ಲ ಅಂದ್ರೆ?
ಫ್ರೀಯಾಗಿ ಕೊಡ್ತಾ ಇದ್ದಾಳೆ ನಾವು.
ನಾಚಿಕೆ ಆಗ್ತಿದ್ಯಾ?
ತೆಗ್ಯಕ್ಕಾಗ್ತಿಲ್ಲ. ಅಜಯ್ ಜಾಸ್ತಿ ಸ್ಟ್ರಾಂಗ್ ಆಗಿ ಹಾಕ್ಬಿಟ್ಟಿದ್ದಾರೆ.
ಮಾಲ್ಗೆ ಬಂದು ಕಾಫಿ ರೆಡಿ ಮಾಡ್ತಾ ಇದೀವಿ ಅಂತ.
ಸರಿ, ಅಣ್ಣ ಬರ್ತಾರೆ. ಆಗ್ತಾ ಇಲ್ಲ ಸ್ವಾಮಿ.
ಅದು ಮೋಸ್ಟ್ಲಿ ಇದಾಗಿರುತ್ತ ಅಂತ ಒಳಗಡೆಯಿಂದ ಏನೋ ಅಂತಾರಲ್ಲ.
ಪ್ರೆಷರು.
ಹೌದು, ಬಂತ.
ನೋಡಿದ್ರ, ಜಿಮ್ ಮಾಡೋರ್ಗು ಮಾಡ್ದಿರೋರ್ಗು ಅದೇ ವ್ಯತ್ಯಾಸ.
ಹ್ಮ್ ಅದು ಬರೀ ಹೇಳೋದು, ನಾವು ಹೋಗೋದು.
ಹೌದಪ್ಪ. ಅಲ್ಲ, ಜಿಮ್ ಮಾಡದೇ ಇರೋರ್ಗು ಮಾಡ್ದೆ. ಇವಳು ದಿನಾ ಜಿಮ್ಗೆ ಹೋಯ್ತಾಳೆ, ಜಿಮ್ ಬಾಡಿ ಇವಳ್ದು. ಸ್ವರ್ಣ, ಹಂಗೆ ಒಂದ್ ಬೋರ್ಡ್ ಹಾಕ್ಬಿಡೆ.
ಕಾಫಿ ಸಿಗತ್ತೆ.
ಹಾ, ನೂ ಐನೂರು ರೂಪಾಯಿ.
ಕಲರ್ ನೋಡು.
ಹಾ.
ಸಾಕಲ್ವಾ?
ಎಲ್ಲಾರು ಅನ್ಕೋತಿರ್ತಾರೆ, ಇವ್ ಏನ್ ಮಾಡ್ತಿದಾವೆ ಇಲ್ಲಿ.
ಬಿಸಿ ಬಿಸಿ ಫಿಲ್ಟರ್ ಕಾಫಿ.
ಹ್ಮ್.
ಬನ್ನಿ ಅಣ್ಣ, ಆ ಕಡೆ ಕುತ್ಕೊಳ್ಳಿ. ಆಹಾ.
ಕೂರ್ಗ್ ಕಾಫಿನಾ, ಚಿಕ್ಕಮಂಗ್ಳೂರ್ ಕಾಫಿನಾ?
ಚಿಕ್ಕಮಂಗ್ಳೂರ್ ಕಾಫಿ ಅಣ್ಣ, ನಮ್ಗೆ ಹಾಸನಿಗೆ ಹತ್ರ.
ಹಾಕು ಆಶಾ.
ಈ ಲೋಟ ಇಲ್ಲಿ Canadaದಲ್ಲಿ ಸಿಕ್ಕದ್ವಾ ಈ ಲೋಟಗಳು?
ಹೌದೌದು, ನೋಡಿ ಅಣ್ಣನೇ ಆಡ್ಕೊತಾ ಇದಾರೆ.
ಚಿಯರ್ಸ್. ಚಿಯರ್ಸ್.
ಚಿಯರ್ಸ್.
ಓ, ನೋಡಿ, ಕಾಫಿಯಿಂದ ಚಿಯರ್ಸ್.
ಹೌದು, ಈ ದೇಶದವರು ನಮ್ ದೇಶಕ್ ಬಂದು ಫೋರ್ಕ್ ಅಲ್ಲಿ ದೋಸೆ ತಿಂತಾರೆ, ನಾವು ಸ್ಟೀಲ್ ಗ್ಲಾಸ್ ಅಲ್ಲಿ ಕಾಫಿ ಕುಡಿಬಾರ್ದಾ?
ಚಿಯರ್ಸ್. ಕುಡಿಬೇಕು ಖಂಡಿತ, ತುಂಬಾ ಚೆನ್ನಾಗಿದೆ.
ಹ್ಮ್ The best thing.
Strong ಆಗಿದೆ.
ಸ್ಟ್ರಾಂಗ್ ಚೆನ್ನಾಗಿದೆ ಅಲ್ವಾ ಅಣ್ಣ? ನೋಡಿ, ಮೂರ್ ಮೂರ್ ತರ ಕಾಫಿ ಪೌಡರ್ ಮಿಕ್ಸ್ ಮಾಡಿದೀನಿ.
ಎಂತ?
ಮಿಕ್ಸ್ ಮಾಡಿದ್ರೆ ಚೆನ್ನಾಗಿರೋದು.
ಮಿಕ್ಸ್ ಮಾಡಿದ್ರೆ ಚೆನ್ನಾಗಿರೋದು ಇಲ್ಲಿ.
ಇವತ್ತಿನ ಸ್ಪೆಷಲ್ ಅಂದ್ರೆ ಇದೆ ಕಣ್ಲ, ಯುವ ದೋಪು.
ಇವತ್ತು ಮಳೆ ಇದೆ, ಕಮ್ಮಿ ಇದೆ. ಇಲ್ಲಾಂದ್ರೆ ನೀವು ಪಾರ್ಕಿಂಗ್ ಅಲ್ಲಿ ನಿಮ್ಗೆ ಸಿಗಲ್ಲ.
ಅಲ್ಲ, ಏನ್ ನೋಡ್ಬೇಕು?
ಅಣ್ಣ ಅಲ್ಲ, ತಡೀರಿ, ಗುರು ಅವ್ರು ಹೋಗ್ತಿದಾರೆ, ಹೋಗೋಣ ನಡೀರಿ. ನೀವ್ ತಗೋ
ನೋಡ್ತೀರಾ ಗುರುವರೇ ನೀವು? ನೋಡ್ತೀರಾ?
ನಾನು ನೋಡ್ಕೊಂಡ್ ಬರ್ತೀನಿ ಹಂಗಾದ್ರೆ.
ಕೊಲಂಬಿಯಾ ನಾವು ಹೋಗೋಣ. ಕೊಲಂಬಿಯಾ ಜಾಕೆಟ್ ಅನ್ನು ಹುಡ್ಕೊಂಡು.
ಓಕೆ, ನಂಗೆ ಈಗ
ರಿಕ್ವೈರ್ಮೆಂಟ್ ಇದೆ ಜಾಕೆಟ್.
ಅಣ್ಣ, ನಿಮಗೆ ಏನ್ ಬೇಕೋ ಅದನ್ನೇ ಕೊಡಿಸ್ತೀವಿ, ಬನ್ನಿ ಅಣ್ಣ.
ಇದು ಬಾಯ್ಸ್ ಅಶ.
ತೋರ್ಸಷ್ಟೇನೆ. ಅಲ್ಲಿ ನೋಡಲ್ಲಿ, ಅದು ನಾ ಐದ ಮೂ ಎರಡ್ ಮೂರ್ ಸಾವಿರ ಇರುತ್ತಲ್ಲೆಲ್ಲ.
ಓ, ಬಾಯ್ಸ್ ಬಾಯ್ಸ್.
ಬಾಯ್ಸ್ದಲ್ಲ, ಅಲ್ಲಿ ಹಿಡ್ಕೊ ಅದನ್ನ.
ಯಾ, ಇದು ಕಿಡ್ಸ್ ಆಶಾ.
ಸ್ವರ್ಣ, ಅದೇ ಆಗತ್ತ ಅನ್ಸುತ್ ನಿನಗೆ.
Yeah, it's kids. You will fit a six in kids though.
ಇದು ಇದು ಚೆನ್ನಾಗಿದೆ, ಇದು ಚೆನ್ನಾಗಿದೆ, ಇದು ಚೆನ್ನಾಗಿದೆ.
ದ ಅದು ಚೆನ್ನಾಗಿದೆ,
ಸೆವೆಂಟಿ ಈಗ ತಗೊಳ್ಳಲ್ಲ ನಾನು.
ಅದು ಚೆನ್ನಾಗಿದೆ.
ಐದ್ ಸಾವಿರ ಆಲ್ಮೋಸ್ಟ್.
ಐದ್ ಸಾವಿರ ಇದೆ, ಹೌದು. ಹೆಂಗಿದೆ ನೋಡಿ,
ಚೆನ್ನಾಗಿದೆ ಆಶಾ.
ಚೆನ್ನಾಗಿದ್ಯಾ? mall ಒಳಗಡೆ ಏನೇನ್ ಮಾಡಿಟ್ಟಿದಾರೆ ನೋಡು, ಅಲ್ವಾ?
ಹೌದು ಹೌದು,
ಸೂಪರ್. ಈ ತರ ಒಂದ್ ಗಾಡಿ ತಗೊಂಡ್ ನಾವು ಹೋಗೋಣ ಇವಾಗ.
ಹಂಗೆ ಅನ್ಸ್ತಾ ಇದೆ, ಕಾಲೆಲ್ಲ ಬಿದ್ದೋಯ್ತು ನಂದು.
ಹೌದು. ಚೂ ಚೂ ಟ್ರೈನ್ ಇನ್ mall ನೋಡಿ ಹೆಂಗಿದೆ, ಕಲರ್ಫುಲ್ ಟ್ರೈನ್ mall ಒಳಗಡೆ. mall ಒಳಗಡೆ ಚೂಚು ಟ್ರೈನ್.
ಏನೇನೋ ಇಟ್ಟಿದ್ದಾರೆ ಈ ಮಾಲ್ ಅಲ್ಲಿ ಮಕ್ಳಿಗೆ ಆಟ ಆಡಕ್ಕೆ. ಏನ ಬರೀ ಮಾಲ್ ಒಂಥರ ಎಕ್ಸ್ಪ್ಲೋರ್ ಮಾಡಕ್ಕಿರೋಂತಹ ಐಕಾನಿಕ್ ಜಾಗದ ತರ. ಸುಸ್ತಾಗೋಯ್ತು, ಅದಕ್ಕೆ ಕುತ್ಕೊಂಡಿದೀನಿ ಇಲ್ಲಿ. ಇದು ನಾವಿನ್ನೂ ಟ್ವೆಂಟಿ ಫೈವ್ ಪರ್ಸೆಂಟ್ ಮಾಲ್ನು ಕೂಡ ಎಕ್ಸ್ಪ್ಲೋರ್ ಮಾಡಿಲ್ಲ. ಒಂದ್ ಆಗ್ಲೇ ಎಲ್ಲ ಸುಸ್ತಾಗೋಯ್ತು. ಇಮ್ಯಾಜಿನ್ ಮಾಡಿ ಎಷ್ಟು ಟಯರ್ಡ್ ಆಗುತ್ತಲ್ವಾ.